ಅಕ್ಕ ನೀ ಬಾರಕ್ಕ ಗಜಗೌರಿ ಪೂಜೆಗೆ, ಅಕ್ಕ ನೀ ಬಾರಕ್ಕ ಗಜಗೌರಿ ಪೂಜೆಗೆ, ಕರೆಯ ಬಂದೆ ನಾನಕ್ಕ ನಿನ್ನ ಕರೆಯ ಬಂದಿಗೆ ನಾನಕ್ಕ, ಕರೆಯ ಬಂದಿಗೆ ನಾನಕ್ಕ ನಿನ್ನ ಕರೆಯ ಬಂದಿಗೆ ನಾನಕ್ಕ. ಇವಳೆಂತಾಳೆ, ಏನೇ ನೀನು ನನ್ನನ್ನು ಕರೀಲಿಕ್ಕಾಗಿ ಬಂದಿರುವೆಯಾ? ಕರೆಯ ಬಂದವಳೆ ನೀ ಜರೆಯ ಬಂದವಳೆ, ಫಣೆಯೊಳು ಕುಂಕುಮ ಇತ್ತವರು ನಿನಗ್ಯಾರೇ ನಿನಗ್ಯಾರೇ ನಿನಗ್ಯಾರೇ. ಪಾಂಡುರಂಗವಲಿ ರಾಮ ನೀನು ಒಲಿ, ಕೃಷ್ಣ ನೀನು ಒಲಿ, ಶಿವನೇ ನೀನು ಒಲಿ, ಒಲಿ ಒಲಿ ರಂಗಾವಲಿ. ಯಾವತ್ತಿದ್ರು ದೇವ್ರನ್ನ ನಂಬ್ಕೊಂಡವ್ರಿಗೆ ಒಳ್ಳೇದೇ ಮಾಡ್ತಾನೆ ಭಗವಂತ. ಆ ದೇವ್ರನ್ನ ನಿಂದಿಸಿದವ್ರನ್ನ ತಕ್ಷಣಕ್ಕೆ ಶಿಕ್ಷೆ ಕೊಡ್ತಾನೆ. ಅದನ್ನು ನಾನು ಅಲ್ಲಿ ಕಲ್ತಂತಹ ಒಂದು ಪಾಠ. ಗುರುಮಲ್ಲಪ್ಪನವರು ಅಂತ ಅರಸೀಕೆರೆಯಲ್ಲಿ ಅವರ ಅಧ್ಯಕ್ಷರಾಗಿದ್ದರು. ಅವರು ಏನು ಹೇಳ್ತಿದ್ರು ಅಂದರೆ, ಓ ತಂದೆಯವರು ವಾಯ್ಸ್ ಇದೆ, ನೋಡೋಕ್ಕೂ ಹಾಗೆ ಮಕ್ಕಳ ಹಾಗೆ ಇರೋದ್ರಿಂದ ನೀವು ನಿಮ್ಮ ಹಾವ ಭಾವ ನಿಮ್ಮದು ಒಂದೊಂದು ವರ್ಡ್ಸ್ ಎಲ್ಲ ಕೇಳಿದ್ರೆ ಎಲ್ಲ ಹಾಗೆ ಅದೇ ಅಂದರೆ ಅವ್ರ ಕಥೆಯಲ್ಲಿ ನಿಮ್ಮ ಕಥೆ ಇಲ್ಲ, ನಾವು ಪ್ರಾರಂಭಿಕ ಆವಾಗ ಇನ್ನೂ ಸ್ಟಾರ್ಟಿಂಗ್ ನಮ್ಮದು. ಹಾಗಾಗಿ ನಾವು ಅಂದ್ಕೊಳ್ತಿದ್ವಿ, ಇಲ್ಲ ನಾವು ಹಂಗೆ ಆಗ್ಬೇಕು, ಅವ್ರಂಗೆ ಅಂತ ಅನ್ನಿಸ್ಕೋಬೇಕು ಅಂತ ಒಂದು ಚಾಲೆಂಜು ಬರೋದು, ಜೊತೆಲಿ ಖುಷಿನೂ ಆಗೋದು, ನಮ್ಮನ್ನು ಹೋಲಿಸ್ತಿದ್ದಾರಲ್ಲ ನಮ್ಮ ತಂದೆಯವರಿಗೆ ಅಂತ. ಜನ ಎಲ್ಲ ತುಂಬಾ ಸ್ವಾಗತಿಸಿದ್ರು. ನಾವು ಇನ್ನೂ ಸ್ಟೇಜ್ ಇಳಿದು ಬರ್ತಿದ್ದಾಗೆ ಎಲ್ಲರೂ ಓಡ್ ಬರೋರು, ತುಂಬ ಚೆನ್ನಾಗಿ ಮಾಡಿದ್ರಿ, ಓ ನಿಮ್ಮ ತಂದೆಯವರಾಗೆ ಇರ್ತಿದ್ರಿ, ದೃಷ್ಟಿ ತೆಗೆಸ್ಕೊಳ್ಳಿ ಮನೆಗೆ ಹೋಗಿ ಅಂತೆಲ್ಲ ತುಂಬಾ ಅದೊಂದು ಪ್ರೋತ್ಸಾಹದ ನೋಡಿ ನಮ್ಗೆ ತುಂಬ ಖುಷಿ ಆಗ್ತದೆ. ಸ್ಟೇಜ್ ಹತ್ತಬೇಕಾದ್ರೆ ಜನದ ನೋಡಿದ ಕೂಡಲೇ ಒಂಥರ ಏನೋ ಒಂಥರ ಹುಮ್ಮಸ್ಸು ನಮಗೆ. ಇನ್ನೂ ಜನ ಇದ್ದು ಅವರೆಲ್ಲ ಅವ್ರ ಮುಖಗಳೆಲ್ಲ ಅವ್ರ ಮುಖ ಭಾವನೆ ನೋಡ್ತಿದ್ದಾಗೆ ಅಯ್ಯೋ ನಮ್ಮನ್ನು ಅವ್ರು ತುಂಬಾ ಇಷ್ಟಪಡ್ತಿದ್ದಾರೆ ಅಂತ ಗೊತ್ತು, ಇನ್ನೂ ಏನು ಹೇಳೋಣ, ಇನ್ನೂ ಹೇಗೆ ಮಾಡೋಣ, ಇನ್ನೂ ನಮ್ಮ ತಂದೆಯವ್ರ ರೇಂಜ್ಗೆ ಹೋಗೋಣ ಅನ್ನೋವಂಥ ಅವ್ರ ಹಾಡುಗಳಾಗಲಿ, ಅವ್ರದ್ದೇ ಒಂದು ಹಾಡನ್ನ ನಾವು ಅವ್ರ ಥರನೇ ನಾವು ಹೇಗೆ ಹಾಡೋದು ಅಂತ ಕೇಳೋದಾಗಲಿ ಖುಷಿ ಆಗ್ತಿತ್ತು ನಮಗೆ. ಹರಿಕಥೆಗಳು ಒಂದು ನಮ್ಮ ತಂದೆಯವರ ಹರಿಕಥೆಗಳೇ ಆಯ್ದ ಹರಿಕಥೆಗಳು ಮಾಡೋದು ನಾವು. ಅದರಲ್ಲಿ ತುಂಬಾ ಕೇಳುವಂಥ ಹರಿಕ ಜನ ನಮ್ಮನ್ನು ಅಪೇಕ್ಷೆ ಪಟ್ಟು ಕೇಳುವಂತಹ ಹರಿಕಥೆಗಳು ಗಜಗೌರಿ ವ್ರತ, ನಲ್ಲತಂಗಾದೇವಿ ಅನುಭವಿಸ್ತಿದ್ರು ಅಂದರೆ ನಮ್ಮ ತಂದೆಯವರು ಹೇಳಬೇಕಾದ್ರೆ ನಲ್ಲತಂಗಾದೇವಿ ಅವರು ಅಳುತ್ತಿದ್ರು, ಜನ ಎಲ್ಲ ಹತ್ತು ಬಿಡೋರು. ಎಷ್ಟು ಹತ್ತು ಅಳುತ್ತಿದ್ರು ಅಂತಂದರೆ ಆ ಅಳೋ ಸನ್ನಿವೇಶ ಹಾಗೇ ಇರ್ತದೆ. ತಕ್ಷಣ ಒಂದು ಉಪಕಥೆ ಹೇಳ್ಬಿಟ್ಟು ಜನನ್ನೆಲ್ಲ ನಗಿಸ್ಬಿಡೋರು. ಅದನ್ನು ಜನ ನಮಗೆ ಬಂದು ಹೇಳೋರು, ನಿಮ್ಮ ತಂದೆಯವ್ರು ನಲ್ಲತಂಗಾದೇವಿ ಮಾಡ್ತಿದ್ರು ಮೇಡಮ್, ಅಷ್ಟು ಚೆನ್ನಾಗಿ ಹೇಳೋರು ಅವರು. ಆ ಸಮಯದಲ್ಲಿ ನಮಗೆಲ್ಲ ಅಳು ಬಂದ್ಬಿಡೋದು, ಹಾಗೆ ಒಂದು ಉಪಕಥೆ ಹೇಳಿ ನಗಿಸ್ಬಿಡೋರು ನಮ್ಮದು. ಆ ಥರ ಯಾರೂ ಬರಲ್ಲ ಬಿಡಿ ಮೇಡಮ್ harikathe ಮಾಡುವಾಗ, ನೀವು ಹರಿ ಹಾಗೆ ಮಾಡಿ ನಲ್ಲತಂಗಾದೇವಿ ಮಾಡಿ ಅನ್ನೋರು, ಗಜಗೌರಿ ಮಾಡೋದು. ನಾನು ಎಲ್ಲೆಲ್ಲೂ ಹೋಗಿ ಕಥೆ ಮಾಡೋದು ಭೂಕೈಲಾಸ, ತುಂಬಾ ಅಚ್ಚುಮೆಚ್ಚಿನ harikathe ಆ ಭೂಕೈಲಾಸ ಅಂತ ಮಾಡಿ. ಹಾಗಾಗಿ ನಾನು ನಮ್ಮ ಸಹೋದರಿಯವರು shoba naidu ಅವರು harikathe ಮಾಡ್ತಿದ್ರು, ಈಗ ಅವರು ಇಲ್ಲ. ನಾನು ನಮ್ಮ ಸಹೋದರಿಯವರು ಜೋಡಿ ಕಥೆ ಮಾಡಿಸ್ತಿದ್ರು, ಬೊಬ್ರು ವಾಹನ ಅಂತ ಗಣಪತಿ ಪೆಂಡಾಲಲ್ಲಿ ಅವರು ಬಬ್ರು ವಾಹನ ಅವರಾದರೆ ನಾನು ಅರ್ಜುನ. ಹಾಗಾಗಿ ಇಬ್ಬರೂ ಅರಸೀಕೆರೆಯಲ್ಲಿ ಪೆಂಡಾಲಲ್ಲಿ ತುಂಬಾ ಜನ ಸೇರಿಬಿಟ್ಟಿದ್ರು ಆವಾಗ.
ಶಿವರಾಮ್ ಅಂತ ಹಾರ್ಮೋನ್ ನಮ್ಮ ತಂದೆಯವ್ರಿಗೆ ನುಡಿಸ್ತಿದ್ದಂತಹ ಹಾರ್ಮೋನಿಯಮಿಸ್ಟೇ ಅವರೇ ನುಡಿಸ್ತಿದ್ರು. ಆ ಜೋಡಿ ಕಥೆ ತುಂಬಾ ಚೆನ್ನಾಗಿ ಬಂತು, ಎಲ್ಲರೂ ತುಂಬ ಚೆನ್ನಾಗಿತ್ತು, ನಿಮ್ಮ ತಂದೆಯವ್ರು ಮಾಡ್ತಿದ್ದ ಹಾಗೆ ಮಾಡ್ತಿದ್ದೀರಿ ಇಬ್ಬರು ನೀವು ಅಂತ ಹೇಳೋರು. ಹಾಗಾಗಿ ಹೀಗೆ ನಡೀತಿತ್ತು. ಒಂದು ಇಪ್ಪತ್ತು ಕಥೆಗಳು ಮಾಡ್ತಿದ್ವಿ ನಾವು ನಮ್ಮ ತಂದೆಯವ್ರದ್ದು ಹಾಗೆ ಜೋಡಿ ಕಥೆ ನಾನು ನಮ್ಮ ಅಕ್ಕ ಇಬ್ಬರು ಸೇರ್ಕೊಂಡು ಮಾಡ್ತಿದ್ವಿ. ಭೂಕೈಲಾಸ ಮಾಡಬೇಕಾದ್ರೆ ಅವರು ರಾವಣ ಮಾಡೋರು, ನಾನು ಕೈಕಸೆ, ಆ ಥರ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಒಂದೆರಡು ಒಂದೆರಡು ಕಡೆಗಳಲ್ಲಿ ಮಾಡಿದ್ವಿ. ಆಮೇಲೆ ಅವರು ಬೇರೆ ಆದರು, ಅವರು ಬೇರೆ ಕ ಹೋಗೋರು, ನಾನು ಬೇರೆ ಬರ್ತಿದ್ದೆ. ಹೀಗಾಗಿ ಹರಿಕಥೆಗಳೆಲ್ಲ ಇದೆಲ್ಲ ಹೇಳ್ಕೊಡ್ತಿದ್ದಿದ್ದು ಹೇಗೆ ಮಾಡಬೇಕು ಕಥೆ ಅನ್ನೋದು ನಮ್ಮ ತಾಯಿಯವರು ಹೇಳ್ಕೊಡ್ತಿದ್ರು. ನಮ್ಮ ತಾಯಿಯವರು ಒಳ್ಳೆ ಆರ್ಟಿಸ್ಟು, ಅವರು ನಾಟಕಗಳಲ್ಲಿ ಅನೇಕ ಪಾತ್ರಗಳನ್ನೆಲ್ಲ ಮಾಡ್ತಿದ್ರು. ಹಾಗಾಗಿ ನಮ್ಮ ತಾಯಿಯವರು ಮನೇಲಿ ನಮ್ಮ ತಂದೆ ಹೋದ್ಮೇಲೆ ಹೇಗೆ ಹೇಗೆ harikathe ಮಾಡಬೇಕು, ಯಾವ್ಯಾವ ಹಾಡುಗಳು ಯಾವ್ಯಾವ ಸಂದರ್ಭದಲ್ಲಿ ಸೇರಿಸ್ಕೋಬೇಕು, ಈ ಹಾಡುಗಳ ಕೆಲವು ನಾಟಕದ ಹಾಡುಗಳನ್ನು ಹಾಕ್ಕೋಬೋದು, ನಾಟಕಕ್ಕೇನು ಇದು ಬರೋದಿಲ್ಲ ಅಂತ ಹೇಳಿ ಯಾವ್ಯಾವ ಸಂದರ್ಭದಲ್ಲಿ ಹೇಗೆ ಹೇಗೆ ಹೇಳಬೇಕು ಅಂತ ಹೇಳ್ಕೊಡ್ತಿದ್ದಿದ್ದೇ ನಮ್ಮ ತಾಯಿಯವರು. ಹಾಗಾಗಿ ಇದು ನಮ್ಮ ಕಲೆಗೆ ಸಂಬಂಧಪಟ್ಟಂತಹ ಒಂದು ಫ್ಯಾಮ್ಲಿ ಆಗಿರೋದ್ರಿಂದ ನಮಗೆ ಯಾವ ಇದು ಬರಲಿಲ್ಲ, ಕಷ್ಟ ಅನ್ನಿಸ್ಲಿಲ್ಲ, ಓ ಇದು ಹೇಗಪ್ಪ ಚಾಲೆಂಜ್ ಆಗ್ತವೆ ಅಂತೇನು ಅನ್ನಿಸ್ಲಿಲ್ಲ. ಯಾವುದಾದ್ರು ಹೊಸ ಕತೆ ಆದ್ರೂ ಚಿಂತೆ ಇಲ್ಲ, ಅದನ್ನು ಸುಮ್ಮನೆ ನಾವು ನೋಡಿಕೊಂಡ್ರೆ ಸಾಕು, ಮಹಾರಾಜ ಯಾರು, ಯಾವ ಊರು, ಇದೇನು ಅಂತ ನೋಡಿಕೊಂಡ್ರೆ ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಅದಕ್ಕೆಲ್ಲ ಹಾಡುಗಳೆಲ್ಲ ಅಳವಡಿಸ್ಕೊಂಡು ಡೈಲಾಗೆಲ್ಲ ನಮ್ಮ ತಾಯಿಯವರೇ ಹೇಳ್ಕೊಡ್ತಿದ್ರು, ಹೀಗೆ ಹೇಳಬೇಕು, ಈ ಟೈಮಲ್ಲಿ ಬಂದಾಗ ಚಂದ್ರಮತಿ ಬಂದರೆ ಹಾಗೇ ಮೆತ್ ಭಾಳ ಮೆತ್ತಗೆ ಹೇಳಬೇಕು, ನಿಧಾನವಾಗಿ ಮೆಲೋಡಿಯಾಗಿ ಹೇಳಬೇಕು. ಅದೇ ಇನ್ನು ಯಾವುದಾದ್ರೂ ರಾವಣ ಬಂದ ಅಂದಾಗ ಗಡಸಾಗೆ ಇರಬೇಕು, ಅದನ್ನೆಲ್ಲ ಮಾಡ್ಯುಲೇಷನ್ ಎಲ್ಲ ಹೇಳ್ಕೊಡ್ತಿದ್ದಿದ್ದು ನಮ್ಮ ತಾಯಿಯವರು. ಹಾಗಾಗಿ ನಮಗೆ ಈ ಕ್ಷೇತ್ರ ಏನಂತಹ ಕಷ್ಟ ಅಂತ ಕಾಣಲಿಲ್ಲ. ಯಾಕೆ ಬರೀ ಹರಿಕಥೆನೇ ಮಾಡ್ತೀಯಾ, ನಾಟಕ ನಾಟಕದಲ್ಲೂ ಪಾತ್ರ ಮಾಡ್ಬೋದಲ್ವಾ ಅಂತ ಹೇಳಿ ನನಗೆ ಮೊದಲು ಕಲಿಸಿದ್ದು ಸೀತೆ ಅಂತ, ಸೀತೆ ಮಾಡುವ. ನಾವು ಚಿಕ್ಕನಾಯಕನಹಳ್ಳಿಲಿ ನಾನು ಫಸ್ಟ್ ಮಾಡಿದ್ದು ಸೀತೆ. ಹಾಗಾಗಿ ನಮ್ಮ ಅಶ್ವಥ್ ನಾರಾಯಣರವರು ಫಿಲಮ್ ಇದರಲ್ಲಿದ್ದರು ನೋಡಿ, ಅಶ್ವಥ್ ನಾರಾಯಣ್ ಅಂತ, ಅವರು ನನಗೆ ಹಾಕ್ಸಿದ್ದು, ಮಾಡಮ್ಮ ನೀನು ಸೀತೆ ಅಂತ. ಆಗ ಆವಾಗ ಮಾಡಿದಾಗ ಅಯ್ಯೋ ತುಂಬ ಚೆನ್ನಾಗಿ ಕಾಣ್ತೀಯ ನೀನು, ಎಲ್ಲ ನಿಮ್ಮ ಅಜ್ಜಿ ಥರ, ನಮ್ಮ ಅಜ್ಜಿ ಲಕ್ಷ್ಮೀಬಾಯಿ ಅಂತ, ಅವರು ಭಾಳ ಹೆಸರು ಮಾಡಿದಂತಹ ನಟಿಯವರು, ಅವ್ರ ಥರನೇ ಕಾಣ್ತಿದ್ದೀಯ ಅಂತೆಲ್ಲ ಪ್ರೋತ್ಸಾಹ ಮಾಡೋದು. ಹಾಗಾಗಿ ನಾನು ನಾಟಕಗಳಲ್ಲೂ ಸಹ ಅನೇಕ ಪಾತ್ರಗಳನ್ನು ಮಾಡಿದೆ. ಸೀತೆ ಮಾಡಿದೆ, ಮತ್ತು ರಾಮ ಮಾಡಿಸ್ ಮಾಡಿಸಿದ್ರು, ರಾಮನೂ ಮಾಡು ಚೆನ್ನಾಗಿರುತ್ತೆ ಅಂತ ರಾಮ ಮಾಡಿದೆ. ಆಮೇಲೆ ಆ ರಾಮಾಯಣದಲ್ಲೇ ಆಂಜನೇಯನ ಪಾತ್ರನೂ ಮಾಡಿದೆ ನಾನು. ಹಾಗಾಗಿ ದಶರಥ ಮಾಡಿದೆ, ಒಳ್ಳೆ ಹೆಸರು ತಂದು ಕೊಟ್ಟದ್ದು ದಶರಥನ ಪಾತ್ರ, ನನಗೆ ಬಹಳ ಇಷ್ಟವಾದದ್ದು ದಶರಥನ ಪಾತ್ರ. ಆಮೇಲೆ ಕೃಷ್ಣಲೀಲೆ ಮಾಡಿಸಿದ್ರು, ಅದರಲ್ಲಿ ನಾನು ಕಂಸನ ಪಾತ್ರ ಮಾಡಿದೆ. ನನ್ನ ಮೊಮ್ಮಕ್ಕಳಿಬ್ಬರು ಇದ್ದಾರೆ, ಅವರು ಕೃಷ್ಣ ಬಲರಾಮ ಮಾಡಿದ್ರು. ನನ್ನ ಮಕ್ಕಳೆಲ್ಲರೂ ಸೇರಿಕೊಂಡು ಗೋಪಿಕಾ ಸ್ತ್ರೀಯರು ಮತ್ತು ಯಶೋದೆ. ಹಾಗಾಗಿ ನಮ್ಮ ಒಂದು ಕಲಾ ಬಳಗವೇ ನಮ್ಮದಾಗಿರೋದ್ರಿಂದ ಈ ಒಂದು ಕ್ಷೇತ್ರಕ್ಕೆ ನಮಗೆ ಬರಬೇಕು ಅಂತಂದಾಗ ಒಂದು ಒಂಥರ ಮನೆಯಲ್ಲಿದ್ದ ಹಾಗೆ, ಹೊರಗಡೆ ಹೋದ್ರೂ ಮನೆಯಲ್ಲಿದ್ದ ಹಾಗೆ ನಮಗೆ ಪರಿಸರ ಜನ ಎಲ್ಲ ಹೊಂದ್ಕೊಳ್ತಾರೆ, ನಮಗೇನಂತ ಇದು ಕಾಣಲಿಲ್ಲ. ಹಾಗಾಗಿ ಈ ಕ್ಷೇತ್ರಕ್ಕೆ ಬಂದಿರೋದು ನಾನು ನಮ್ಮದೊಂದು ಸುಕೃತಾನೆ ಅಂತ ನಾನು ಭಾವಿಸ್ತೀನಿ.
ಈ ಒಂದು ಕಲೆಗೆ ಬರಬೇಕು ಅಂದರೆ ಇದು ಸಾಮಾನ್ಯವಾದದ್ದಲ್ಲ. ನಾವು ಹೇಳಿದ ಹಾಗೆ ನಾರದರ ಪೀಠ ಅಂತ ಏನು ಕರಿತೀವಿ ನಾವು ಇದನ್ನು, ಇದು ಸುಲಭ ಸಾಧ್ಯವಾಗಿ ಬಂದುಬಿಡ್ತು ನಮಗಿದು ಅಂತ ನಾವು ಹಾಗೆ ಜಂಬ ಕುಚ್ಕೊಳ್ಳೋಕೆ ಹೇಳೋ ಅಂಥದ್ದೇ ಅಲ್ಲ. ಇದು ನಮ್ಮ ಪೂರ್ವಾರ್ಜಿತದ ಒಂದು ಪುಣ್ಯ. ಯಾವುದಾದ್ರೂ ಒಂದು ಸುಕೃತ, ಏನಾದರೂ ಒಂದು ಹೂವು ಹೆಚ್ಚುಗಟ್ಟಲೆ ಆ ಪರಮಾತ್ಮನಿಗೆ ನಾವು ಅರ್ಪಿಸಿದ್ದೀವಿ ಅಂತ ಅನ್ನೋದಾದರೆ ಈ ಒಂದು ಕ್ಷೇತ್ರಕ್ಕೆ ಬಂದು ಅಲ್ಪ ಸ್ವಲ್ಪ ಏನೋ ನಮ್ಮ ಕೈಲಾದ ಮಟ್ಟಿಗೆ, ಏ ನಮ್ಮ ತಂದೆಯವರ ಅವರನ್ನು ಮೀರಿಸ್ತೀವಿ ಅಂತ ಹೇಳ್ಕೊಳ್ಳೋದಲ್ಲ, ಅವರ ಒಂದು ಕಾಲು ಧೂಳಿಗೂ ನಾವು ಸಮ ಅಲ್ಲ. ಏನೋ ಅವ್ರು ಹಾಕ್ಕೊಟ್ಟ ಒಂದು ಇದರಲ್ಲಿ ಆ ಹಾದಿಲಿ ಹೋಗ್ತಾ ಇದ್ದೀವಿ. ಪರಮಾತ್ಮನ ಒಂದು ಸೇವೆಯನ್ನು ಆ ಭಗವಂತ ನೀನು ಮಾಡು ಸೇವೆ, ನಾನು ಪರವಾಗಿಲ್ಲ ತಗೋತೀನಿ ಅಂತ ಏನೋ ಅಸ್ತು ಅಂದಿದ್ದಾನೋ ಏನೋ, ಹಾಗಾಗಿ ನಾನು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಪರಮಾತ್ಮ ಏನೋ ನಡ್ಸ್ಕೊಂಡು ಹೋಗ್ತಿದ್ದಾನೆ. ಅದು ಒಂದು ಬಹಳ ಖುಷಿ ತಂದು ಕೊಟ್ಟಂತಹದ್ದು. ಇನ್ನು ಹರಿಕಥೆಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಆರ್ಟಿಸ್ಟ್ಗಳು ಅಂತಂದರೆ ಅವರಿಗೆ ಏಳು ಬೀಳು ಇರೋದು ಸಹಜನೇ. ಒಂದೊಂದು ಕಡೆ ಬಹಳ ಹೆಸರು ಬರುತ್ತೆ, ಒಂದೊಂದು ಕಡೆ ಏನಾಗ್ಬಿಡುತ್ತೆ ಅಂದರೆ ಅಯ್ಯೋ ಅಪ್ಪ ನಾವಿಲ್ಲಿ ಆಗ್ಲಿಲ್ವಲ್ಲ, ನಮಗೆ ಅಲ್ಲಿ ಅಷ್ಟು ರೀಚ್ ಅವ್ರಿಗೆ ರೀಚ್ ಮಾಡುವಂಥದ್ದು ಆಗ್ಲಿಲ್ವಲ್ಲ ಅನ್ನಿಸೋದು ಉಂಟು. ಯಾಕಾಗತ್ತೆ ಅಂದರೆ ನಮ್ಗೆ ಮೈಕಿನ ಸಮಸ್ಯೆ ಬಹಳ ಇರುತ್ತೆ. harikathe ಮಾಡೋರಿಗೆ ಅವ್ರಿಗೆ ಊಟ ಹಾಕ್ದಿದ್ರು ಚಿಂತೆ ಇಲ್ಲ, ಮೈಕ್ ಬೇಕು. ನಾವು ಅದೇ ಅಂತೀವಪ್ಪ, ಮೈಕ್ ಮಾತ್ರ ಚೆನ್ನಾಗಿ ಕೊಟ್ಬಿಡ್ರಪ್ಪ, ಒಳ್ಳೆ ಮೈಕ್ ಹಾಕಿಸಿ ಅಂತ. ಮೈಕ್ ಇಲ್ಲ ಅಂದರೆ ಯಾರು ಏನೇ ಮಾಡಿದ್ರು ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಒಂದು ಕಡೆ ಭಾಳನೇ ಹಿಂಸೆ ಆಗ್ಬಿಡೋದು. ಅದು ಅಲ್ಲದೆ ಹರಿಶ್ಚಂದ್ರ, ನಲತಂಗಾದೇವಿ ಅಂತಹ ಕಥೆಗಳು ಹಾಕ್ಬಿಟ್ರೆ ಅದಕ್ಕೆ ಭಾಳ ಎಮೋಷನ್ ಹಾಕಬೇಕು, ಅದಕ್ಕೆ ಬಹಳ ಶ್ರಮ ಕೊಡಬೇಕು ಅಂತಹ ಒಂದು ಕಥೆಗಳವೆಲ್ಲ. ಆ ಕಥೆಗಳಲ್ಲಿ ಮೈಕ್ ಇಲ್ಲ ಅಂದರೆ ನಾವು ಎಷ್ಟೇ ಅಲ್ಲಿ ಸತ್ತು ಸುಣ್ಣವಾದ್ರೂ ನಮ್ಗೆ ಅದು ಕಥೆ ಕಳೆನೇ ಕಟ್ಟೋದಿಲ್ಲ. ಹಾಗಾಗಿ ಕೆಲವಾರು ಕಡೆಗಳಲ್ಲೆಲ್ಲ ಮೈಕಿನ ಸಮಸ್ಯೆ ಆಗಿದ್ದುಂಟು. ಕೆಲವರು ಮೇಡಮ್ ತುಂಬ ಜೋರಾಗಿದೆ, ನಮಗೇನು ಕೇಳಿಸೋದೇ ಇಲ್ಲ, ಎಲ್ಲ ಬಂದ್ ಮಾಡಿಬಿಡಿ, ಚೆನ್ನಾಗಿರೋ ಒಳ್ಳೆ ಮೈಕ್ ಸಿಸ್ಟಮ್ ಇರೋದನ್ನು ಕಮ್ಮಿ ಮಾಡಿಸ್ಬಿಡೋದುಂಟು. ಇಂಥದ್ದನ್ನೆಲ್ಲ ಕಲಾವಿದರು ಅನುಭವಿಸ್ಕೊಂಡು ಬಂದಿರ್ತೀವಿ ನಾವು. harikathe ಎಲ್ಲ ಚೆನ್ನಾಗೇ ಆಯಿತು ಅಂತ ಹೇಳ್ಕೊಳಕ್ಕೆ ಬರೋದಿಲ್ಲ. ಒಂದು ಕಡೆ ಹೀಗೆ ಒಳ್ಳೆ ಮೈಕೇನೋ ಹಾಕಿದ್ರು, ಚೆನ್ನಾಗಿ ಕಥೆಯನ್ನು ನಡೀತಿತ್ತು, ನವರಾತ್ರಿ ಟೈಮಲ್ಲಿ ಚೆನ್ನಾಗಿ ನಡೀತಿತ್ತು. ಅಲ್ಲಿ ಪಾಪ ಯಾರೋ ಒಬ್ಬ ಗೊತ್ತಿರುತ್ತಲ್ಲ ನಿಮಗೆ ಎಂಥ ಬಂದ್ಬಿಟ್ಟು ಏನೇ ತುಂಬಾ ಮಾತಾಡೋ, ಆ ಕಥೆ ಮಾಡ್ತಾ ಇದ್ದೀರಾ ಏನು ಆ ಅವು ಅಂದ್ಕೊಂಡ. ಎಲ್ಲರೂ ಅಂದರೆ ಏ ಸುಮ್ಮನಿರು harikathe ನಡೀತಿದೆ, ಜಾಸ್ತಿ ಮಾತಾಡೋ ಅಂದ್ರೂ ಅವನು ಏನೇನೋ ಮಾತಾಡಿಕೊಂಡು ನಮ್ಮನ್ನು ಏನೇನೋ ಅಂದು ಒಂದು ಸೈಡಲ್ಲಿ ಆ ಕಡೆ ಹೋದ. ಅಲ್ಲಿ ಸೈಡ್ಗೆ ಹೋದವನಿಗೆ ಅಲ್ಲಿ ಏನಾಯಿತು ನೋಡಿ, ದೇವ್ರನ್ನ ನಿಂದಿಸ್ದವ್ರಿಗೆ ತಕ್ಷಣ ಕೊಡ್ತಾನೆ ಅನ್ನೋದಕ್ಕೆ ಪಕ್ಕದಲ್ಲಿ ಅಲ್ಲಿ ಹೋಗೋದು ಏನು ಅಲ್ಲಿ ಬಿದ್ದಿದ್ದ ಇದು ಮೈಕಿನದು ಅದು ಯಾವುದೊಂದು ವಯರ್ ತುಳಿದ್ನೋ ಏನೋ, ಅಲ್ಲಿ ಶಾಕ್ ಹೊಡೀತು ಅವನಿಗೆ. ಅಲ್ಲಿ ಶಾಕ್ ಹೊಡೆದು ತಕ್ಷಣ ಬಿದ್ದ. ಅಲ್ಲಿ ಹೋದವರೆಲ್ಲ ಹೋಗಿ ಒಂಚೂರು ನೀರು ಅದು ಇದು ಕೊಟ್ಟು ಅವ್ನು ಸಮಾಧಾನ ಮಾಡಿ ಆ ಪಕ್ಕಕ್ಕೆ ಕಳಿಸಿದ್ರು. ಆವಾಗ ನಾನು ಅಂದೆ, ನೋಡಿ ಯಾವತ್ತಿದ್ರೂ ದೇವ್ರನ್ನ ನಂಬ್ಕೊಂಡವ್ರಿಗೆ ಒಳ್ಳೇದೇ ಮಾಡ್ತಾನೆ ಭಗವಂತ, ಆ ದೇವ್ರನ್ನ ನಿಂದಿಸಿದವ್ರನ್ನ ತಕ್ಷಣಕ್ಕೆ ಶಿಕ್ಷೆ ಕೊಡ್ತಾನೆ. ಅದನ್ನು ನಾನು ಅಲ್ಲಿ ಕಲ್ತಂತಹ ಒಂದು ಪಾಠ. ಹೌದು, ಹರಿಕಥೆಗಳು ಅಂದರೆ ರಾಮಾಯಣದ ಭಾಗದ್ದು, ಮಹಾಭಾರತದ ಭಾಗದ್ದು, ಶಿವಪುರಾಣದ ಭಾಗದ್ದು.
ಕತೆ ಮಾಡ್ತೀರಾ?
ಹಾಗಾಗಿ ಒಬ್ಬೊಬ್ಬ ಒಂದೊಂದು ಕಥೆಗಳಿರುತ್ತೆ. ಅಹಲ್ಯೆ ಮೇಲೆ, ದೇವೇಂದ್ರನ ಬಗ್ಗೆ, ಹಾಗೆ ನಂದೀಶ್ವರನ ಬಗ್ಗೆ ಈಗ ಒಬ್ಬೊಬ್ರು ಕೇಳ್ತಾರೆ, ಅಮ್ಮ ನಾವು ಹೇಗಿದ್ರು ಹಬ್ಬಗಳು ಆಚರಿಸ್ತೀವಲ್ಲ, ಉಗಾದಿ ಅಂತ ಆಚರಿಸ್ತೀವಿ, ಅದಕ್ಕೆ ಹಿನ್ನೆಲೆ ಏನೋ ಇರುತ್ತಲ್ಲ ಅದನ್ನು ಹೇಳಿ ಅಂತ ಹೇಳ್ತಾರೆ. ಹಾಗಾಗಿ ಉಗಾದಿಗೆ ಸಂಬಂಧಪಟ್ಟಿದ್ದು ಯಾಕೆ ನಾವು ಹೊಸ ವರ್ಷ ಯುಗದ ಆದಿ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಕಥೆ ಇರುತ್ತೆ. ಆ ಒಬ್ಬ ರಾಕ್ಷಸ ಇದ್ದ, ಅವನ ಸಂಹಾರ ಮಾಡಿದ್ದರಿಂದ ಯುಗದ ಆದಿ ಅಂತ ಹಬ್ಬ. ಹಾಗಾಗಿ ಅದಕ್ಕೆ ಕಥೆಗಳೇ ಬೇ ಬೇರೆ ಕಥೆಗಳಿರುತ್ತೆ. ಶಿವನ ಕಥೆಗಳೇ ಬೇರೆ ಇರುತ್ತೆ, ಗಿರಿಜಾ ಕಲ್ಯಾಣ ಇರುತ್ತೆ, ಅವನ ಯಾಕೆ ವಿಷವನ್ನು ಯಾಕೆ ಕುಡ್ದ ಅದಕ್ಕೊಂದು ಕಥೆ ಇರುತ್ತೆ, ನಂದೀಶ್ವರ ಹೇಗಾದ ಅವನ ಒಬ್ಬ ಭಂಟ ಅಂತ. ಹಾಗಾಗಿ ಆಯ್ದ ಭಾಗಗಳಲ್ಲೆಲ್ಲ ಹರಿಕಥೆಗಳನ್ನು ಮಾಡ್ಕೊಂಡು ಹೋಗ್ತಿರ್ತೀವಿ ನಾವು. ಕ್ಷೇತ್ರಗಳದ್ದು ಅಷ್ಟೇ, ಈ ನಮ್ಮ ಕ್ಷೇತ್ರದಲ್ಲಿ ಬಂದಿಂಥ ಒಂದು ಭೈರವ ಭೈರವೇಶ್ವರ ನಮ್ಮ ಕ್ಷೇತ್ರದ ಇವನು ಪಾಲಕ. ಹಾಗಾಗಿ ಅವನ ಬಗ್ಗೆ ಕಥೆ ಹೇಳ್ಬೇಕು. ಅವ್ರೊಂಚೂರು ನಮಗೆ ಕೊಡ್ತಾರೆ, ಅವ್ರು ಯಾ ಯಾವ ರೀತಿ ಬಂದರು, ಎಲ್ಲಿದ್ದರು, ಎಲ್ಲಿ ಸ್ಥಾಪನೆ, ಯಾರು ಸ್ಥಾಪನೆ ಮಾಡಿದವರು. ಹಾಗಾಗಿ ಒಂಚೂರು ಚೂರು ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ಕೊಟ್ಟಾಗ ಅದನ್ನು ತಗೊಂಡು ನಾವು ಅದನ್ನು ಕಥೆಯ ರೂಪಕವಾಗಿ ಮಾಡಿಬಿಟ್ಟು ಅದನ್ನು ಒಂದು ಪ್ರೆಸೆಂಟ್ ಮಾಡ್ತೀವಿ. ಅವರು ನಲ್ಲತಂಗಾದೇವಿ ಹೆಣ್ಣು ಮಗಳು ಹೇಗಿರಬೇಕು ಅಂತ ಹೇಳ ಹೇಳ್ತಿದ್ರು. ಹೆಣ್ಣು ಮಕ್ಕಳೆಲ್ಲ ಹೇಗಿರಬೇಕು, ಹಿಂದಿನ ಕಾಲದಲ್ಲೆಲ್ಲ ಬೆಳಗ್ಗಿನ ಜಾವ ಬೆಳಗ್ಗೆನೇ ಏಳೋರು, ಹೇಳಿ ದೂರದಲ್ಲಿರೋ ನದಿ ತೀರಕ್ಕೆ ಹೋಗೋರು, ನೀರು ತೊಗೊಂಬರೋರು, ಮನೆ ಮುಂದ್ಗಡೆ ಸಾರಿಸೋರು, ರಂಗವಲ್ಲಿಯನ್ನು ಇಡೋರು. ರಂಗವಲ್ಲಿ ರಂಗವಲ್ಲಿ ರಂಗಾವಲಿ ಪಾಂಡುರಂಗವಲಿ, ರಾಮ ನೀನು ಒಲಿ, ಕೃಷ್ಣ ನೀನು ಒಲಿ, ಶಿವನೇ ನೀನು ಒಲಿ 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 ರಂಗಾವಲಿ ಪಾಂಡುರಂಗವಲಿ, ರಂಗವಲಿ ರಂಗವಲಿ. ಅದು ಅದು ಬರ್ತಾ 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 ನಾವು ಆಡು ಭಾಷೆಯಲ್ಲಿ ರಂಗೋಲಿ ರಂಗೋಲಿ ರಂಗೋಲಿ. ಹಾಗಾಗಿ ಈ ನಲ್ಲತಂಗಾದೇವಿನಲ್ಲಿ ಬೇಸಿಕ್ಕಾಗಿ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಬೋಧನೆ. ಆ ಯಮ್ಮ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ತಾಳೆ ನಲ್ಲತಂಗಾದೇವಿ. ಅಣ್ಣ ಮದುವೆ ಮಾಡ್ತಾನೆ, ಗಂಡನ ಮನೆಗೆ ಹೋಗುವ ಸಂ ಸಂದರ್ಭದಲ್ಲಿ ಓಡ್ ಬಂದು ಅಣ್ಣನ ಪಾದಕ್ಕೆ ನಮಸ್ಕಾರ ಮಾಡ್ತಾಳೆ. ಅಣ್ಣ ಆಶೀರ್ವಾದ ಮಾಡ್ತಾನೆ, ಅಮ್ಮ ಹುಟ್ಟಿದ ಮನೆ ಕೀರ್ತಿ, ಪಾದ ಮೆಟ್ಟಿದ ಮನೆ ಕೀರ್ತಿ, ಕೆಡದಂದದಲ್ಲಿ ಕಾಯೇ ತಾಯಿ. ಹುಟ್ಟಿದ ಮನೆ ಕೀರ್ತಿ, ಪಾದವನ್ನು ಮೆಟ್ಟಿದ ಮನೆ ಕೀರ್ತಿ, ಎರಡೂ ಕೆಡದಂದದಲ್ಲಿ ಕಾಯೇ. ಅಮ್ಮ ನೋಡೆ, ಅಲ್ಲಿ ನಮ್ಮನ್ನೆಲ್ಲ ಸಾಕಿ ಸಲಹಿದ ನಮ್ಮ ತಾತ ಇದ್ದಾರೆ, ಹೋಗಿ ಅವರ ಆಶೀರ್ವಾದ ಪಡ್ಕೊ ಹೋಗಮ್ಮ ಅಂದಾಗ ಆ ಯಮ್ಮ ಓಡ್ ಬಂದಿದ್ದೆ ಆ ತಾತನ ಪಾದಕ್ಕೆ ಥಟ್ಟನೆ ನಮಸ್ಕಾರ ಮಾಡ್ತಾಳೆ. ನಮಸ್ಕಾರ ಮಾಡಿದಾಗ ಅವರು ಹೇಳ್ತಾರೆ, ಅಮ್ಮ ನಿಮ್ಮಣ್ಣ ಮಹಾರಾಜ ಕಣಮ್ಮ, ನಿನಗೆ ಹೊರಲಾರದಂತಹ ಬಂಗಾರ, ಎಂಟು ಒಂಟೆಗಳು ಹೊರುವಷ್ಟು ಬಂಗಾರವನ್ನು ಕೊಟ್ಟು ಕಳಿಸ್ದ. ನಾನೇನಮ್ಮ ಬಹಳ ಬಡವ ಕಣಮ್ಮ, ನಾನೊಂದೆರಡು ಹಿತವಚನಗಳನ್ನು ಹೇಳ್ತೀನಿ, ಕೇಳ್ತೀಯಾ ತಂಗ? ಆ ಯಮ್ಮ ಹೇಳ್ತಾಳೆ, ತಾತ ನೀವು ಏನು ಹೇಳ್ತೀರೋ ಅದನ್ನು ನಾನು ಪಾಲಿಸ್ತೀನಿ, ಹೇಳಿ ತಾತ. ಹಾಗಂದಾಗ ಅವರು ಹೇಳ್ತಾರಂತೆ, ಅಮ್ಮ ನೆರೆಹೊರೆಯವರನ್ನು ಕಂಡು ನಾನು ಹಿರಿಯವಳೆಂದು ಹಿರಿ ಹಿಗ್ಗಿ ಮೆರೆಯಬೇಡ ತಂಗಿ, ನಡುಬಾಗಿಲಲ್ಲಿ ನಿಂತು ಹೆಬ್ಬೆರಳಿನಿಂದ ನೆಲೆ ಕೊರೆಯುತ್ತ ಅನ್ಯರನು ನೋಡಬೇಡ ತಂಗಿ. ದೇವರ ದೀವಿಗೆಯ ಹೂಂಕರಿಸಿ ನಂದಿಸಲಿ ಬೇಡ ತಂಗಿ. ನಡುನೆತ್ತಿರವಿಗೆ ತೋರಿಸುತ್ತರ ಭಸದಲ್ಲಿ ಸಂಚರಿಸಲಿ ಬೇಡ ತಂಗಿ. ಅತ್ತೆಯ ಸೇವೆ ಅತಿಶಯದಿ ಮಾಡಿ ನಿತ್ಯ ಮುತ್ತೈದೆ ನೀನಾಗು. ಮಾವನ ಸೇವೆ ಭಾವದಿಂದಲಿ ಮಾಡಿ ದೇವನಾರಿ ನೀನಾಗು. ಪತಿಯ ಸೇವೆ ಭಕುತಿಯಿಂದ ಮಾಡಿ ಸತೀ ಸಾವಿತ್ರಿ ನೀನಾಗು ಮಗಳೇ, ಬಾಳಮ್ಮ ಸುಖದಿ. ಇದು ನಲ್ಲತಂಗಾದೇವಿ ಹೋಗಬೇಕಾದ್ರೆ ಹೆಣ್ಣು ಮಕ್ಕಳು ಹೇಗಿರಬೇಕು ಅಂತ ಬೋಧನೆ ಮಾಡಿ ಕಳಿಸ್ತಿದ್ರು. ಹಿಂದಿನ ಕಾಲ ಹೋಗ್ಬೇಕಾದ್ರೆ ಹೇಳ್ಕೊಡೋರು, ಹುಷಾರು ಹುಷಾರು ಅಮ್ಮ, ಗಂಡನ ಮನೆಗೆ ಹೋಗ್ತಾ ಇದೀಯಾ, ಎಚ್ಚರಿಕೆ ಎಚ್ಚರಿಕೆ, ಗಂಡನೇ ದೇವರು, ಅತ್ತೆ ಮಾವಂದ್ರನ್ನ ತಂದೆ ತಾಯಿ ಅಂತ ಭಾವಿಸ್ಬೇಕು, ಹುಷಾರ್. ಅದು ಹಿಂದಿನ ಕಾಲ. ಈಗೆಲ್ಲ ಕಾಲ ಬದಲಾಗಿದೆ. ಈಗೇನ್ರಿ ಹೇಳ್ಕೊಡ್ತಾರೆ ಅಂದರೆ ಹುಷಾರು ಹುಷಾರು, ನಿನ್ನ ಗಂಡ ನಿನ್ನ ಕೈನಲ್ಲಿರಬೇಕು, ಅವನ್ನ ನೀನು ಕುತ್ಕೋ ಅಂದ್ರೆ ಕುತ್ಕೋಬೇಕು, ನಿಂತ್ಕೋ ಅಂದ್ರೆ ನಿಂತ್ಕೊಂಬಿಡ್ಬೇಕು. ಏನ್ರಿ ಅಂದರೆ ಇದು ಕಾಲ, ಕಾಲ ತಸ್ಮಯತೆ ನಮಃ. ಇದೆಲ್ಲ ಹರಿಕಥೆಗಳಲ್ಲಿ ನಮ್ಮ ತಂದೆ ಭಾಳ ಚೆನ್ನಾಗಿ ಹೇಳೋರು. ಅವ್ರು ಅದನ್ನು ನಮ್ಗೆ ಹೇಳಿಸ್ತಿದ್ರು, ಅಮ್ಮ ನೀವು ಅದನ್ನೇ ಹೇಳ್ಬೇಕು, ಯಾಕೆ ಬಿಟ್ಟು ಬಿಟ್ಟು ಬಿಟ್ರಲ್ಲ ನೀವು. ನಾವು ಗಜಗೌರಿ ವ್ರತ ಅಂತ ಕಥೆ ಮಾಡಬೇಕಾದ್ರೆ ಒಂದೆರಡು ಪಾಯಿಂಟ್ಸ್ ಏನಾದರೂ ನಾವು ಮಿಸ್ ಮಾಡಿ ಮುಂದಕ್ಕೆ ಹೊರಟೋದ್ವಿ ಅಂದರೆ ಕತೆ ಮುಗಿದ್ಮೇಲೆ ಬಂದು ಹೇಳೋರು, ಮೇಡಮ್ ಅವರೇ ನೀವು ಅದನ್ನು ಹೇಳಲೇ ಇಲ್ಲ, ನೀವು ಅವರಿಲ್ದ ಊಟ ಹೇಳಲೇ ಇಲ್ಲ, ನಿಮ್ಮ ತಂದೆಯವ್ರು ಹೇಳ್ತಿದ್ರು ಉಪಕತೆ, ಅಲ್ಲಿ ನಮಗೆ ಸಮಯ ಇರ್ತಿರ್ಲಿಲ್ಲ, ಹೇಳಬೇಕು ಉಪಕತೆ ಹೇಳೋಣ ಅಂದರೆ ಸಮಯ ಇರ್ತಿರ್ಲಿಲ್ಲ. ಆದ್ರೂ ಅವ್ರು ಹೇಳೋರು, ನೀವು ಹೇಳ್ತಿರ್ಲಿಲ್ವಲ್ಲ ನಮಗೆ. ಗಜಗೌರಿ ವ್ರತನೂ ಅಷ್ಟೇ ಭಾಳ ಪೇಟೆಂಟಾದ ಕಥೆ ನಮ್ಮ ತಂದೆಯವ್ರದ್ದು. ಅದರಲ್ಲಿ ಒಂದು ಸನ್ನಿವೇಶ, ಬಂದಿದ್ದೇನೆ, ತಾಯಿ ಕೇಳ್ತಾಳೆ ಕುಂತಿದೇವಿ, ಅಕ್ಕ ನೀನು ಬಾರಕ್ಕ ಗಜಗೌರಿ ವ್ರತ ಮಾಡ್ತಿದ್ದೀನಿ. ಅದು ಬಹಳ ಪೇಟೆಂಟು ನಮ್ಮ ತಂದೆಯವರು ಬರೆದಿರುವಂಥದ್ದು. ಅಕ್ಕ ನೀ ಬಾರಕ್ಕ ಗಜಗೌರಿ ಪೂಜೆಗೆ, ಅಕ್ಕ ನೀ ಬಾರಕ್ಕ ಗಜಗೌರಿ ಪೂಜೆಗೆ, ಕರೆಯ ಬಂದೆ ನಾನಕ್ಕ, ನಿನ್ನ ಕರೆಯ ಬಂದಿಗೆ ನಾನಕ್ಕ, ಕರೆಯ ಬಂದಿಗೆ ನಾನಕ್ಕ, ನಿನ್ನ ಕರೆಯ ಬಂದಿಗೆ ನಾನಕ್ಕ. ಇವಳೆಂತಾಳೆ, ಏನೇ ನೀನು ನನ್ನನ್ನು ಕರೀಲಿಕ್ಕಾಗಿ ಬಂದಿರುವೆಯಾ? ಕರೆಯ ಬಂದವಳೆ ನೀ ಜರೆಯ ಬಂದವಳೆ, ಫಣೆಯೊಳು ಕುಂಕುಮ ಇತ್ತವರು ನಿನಗ್ಯಾರೇ ನಿನಗ್ಯಾರೇ ನಿನಗ್ಯಾರೇ. ಅಳ್ತಾಳೆ ಕುಂತಿದೇವಿ, ಕರೆಯ ಬಂದವಳು ನಾನಕ್ಕ, ನಿನ್ನ ಜರೆಯ ಬಂದವಳಲ್ಲ ಅಕ್ಕ.
ಕರೆಯ ಬಂದವಳು ನಾನಕ್ಕ, ನಿನ್ನ ಜರೆಯ ಬಂದವಳಲ್ಲ ಅಕ್ಕ. ವರಗುರು ವೇದ ವ್ಯಾಸರ ಬಲದಿಂದ ಒದಗಿದ ಸೌಭಾಗ್ಯವಿದು ಕಾಣೆಯಕ್ಕ, ನೀ ಬಾರೆ ಅಕ್ಕ ಬಾರೆ ಅಕ್ಕ ಬಾರೆ. ಎಷ್ಟು ಚಂದ ಇದೆಲ್ಲ ಹರಿಕಥೆಗಳಲ್ಲೇ ಸಿಗೋದು ನಮಗೆ, ಬೇರೆ ಎಲ್ಲ ನೋಡಿ. ಪರಮಾತ್ಮ ಕೊಟ್ಟಿರೋದು ಸಮಯ ಯಾವ್ಯಾವ ಯಾವ ಯಾವುದ್ರಲ್ಲೋ ನಾವು ಕಾಲ ಕಳೀತೀವಿ. ಕಥೆಗಳು ಅಂತ ಬಂದಾಗ ನಾವು ಅಲ್ಲೇ ಅದರಲ್ಲೇ ಮುಳುಗಿ ಹೋಗ್ಬಿಡ್ತೀವಿ. ಸಾಕಲ್ವಾ ಭಗವಂತ ಕೊಟ್ಟಿರೋ ಸಮಯ? ಒಂದೆರಡು ರಾಮ ಕೃಷ್ಣ ಗೋವಿಂದ ಅಂದರೆ ಮಾಡ್ರೋ ಪಾಪ ಎಷ್ಟೋ ಕಮ್ಮಿ ಆಗುತ್ತೆ. ಅದಕ್ಕೆ ಹರಿಕಥೆಗಳು ಕೇಳಿ ಹರಿಕಥೆಗಳನ್ನು ಪ್ರೋತ್ಸಾಹಿಸಿ ಆ ಮಕ್ಕಳಿಗೆ ಇನ್ನು ಬರ್ತಾ ಬರ್ತಾ ಇರೋ ಮುಂದೆ ಮಕ್ಕಳಿಗೆ ಹರಿಕಥೆಗಳು ಅಂದರೆ ಏನು, ಭೀಮ ಯಾರು, ಅರ್ಜುನ ಯಾರು, ರಾಮ ಯಾರು, ಇದೆಲ್ಲ ಇನ್ನೂ ನಾವು ಇಲ್ಲೇ ನಮ್ಮಲ್ಲೇ ನಮ್ಮಷ್ಟಕ್ಕೆ ನಾವು ಬಿಟ್ಟು ಹೋಗುವಂಥದ್ದಲ್ಲ, ಮಕ್ಕಳಿಗೂ ಸಹ ನಾವು ಹೇಳ್ಕೊಡುವಂಥದ್ದು ಹರಿಕಥೆಗಳು. ನಮ್ಮ ತಂದೆಯವರು ಕಥೆ ಮಾಡ್ತಿದ್ದ ಟೈಮಲ್ಲಿ ಅವರು ಬೆಂಗಳೂರಿನಲ್ಲಿ ತಗೊಂಡಾಗ ಗಾಂಧಿ ಬಜಾರಲ್ಲಿ ಮುಗಿಸ್ಕೊಂಡು ಬರ್ತಾರೆ ಪಕ್ಕದ ಬೀದಿನಲ್ಲಿ ಅಂತಂತಾರೆ, ಅಲ್ಲೆಲ್ಲ ಜನ ಫುಲ್ ಸೇರ್ಬಿಟ್ಟಿರೋರು, ಬರ್ತಾರೆ ಬರ್ತಾರೆ ಅಲ್ಲಿ ಮುಗಿಸ್ಕೊಂಡು ಬಂದು ಇಲ್ಲಿ ಪ್ರಾರಂಭ ಮಾಡ್ತಿದ್ರು. ಜನ ದಾಸರಿಗಾಗಿ ಕಾಯ್ತಿದ್ರು, ಓ ಬರ್ತಾರಂತೆ. ಒಂದು ವರ್ಷದ ಮುಂಚಿತವಾಗಿ ನಮ್ಮ ಡೈರಿನಲ್ಲಿ ನಮ್ಮ ತಂದೆಯವರು ಟಿಕ್ ಮಾ ಒಂದು ವರ್ಷದ ಮುಂಚಿತವಾಗಿ ಎಲ್ಲ ಬುಕ್ ಆಗಿಬಿಟ್ಟಿರೋದು. ಯಾವ ಡೇಟ್ ಖಾಲಿ ಇದೆಯೋ ನೋಡಪ್ಪ, ನೀವೇ ಬುಕ್ ಮಾಡಿ ಅಂತ ಹಾಗೆ ಅಂಥ ಕಾಲ ನಮ್ಮ ತಂದೆಯವರು ಹಾಗೆ ಮಾಡ್ತಿದ್ರು. ನಮ್ಮ ಕಾಲಕ್ಕೆ ಒಂಚೂರು ಪರವಾಗಿಲ್ಲ, ಅದೇ ಇದಿತ್ತು ಹೋಗಿ ಹೊಸದ್ರಲ್ಲಿ ಹಾಗೆ ಇತ್ತು. ನಾವು ಸುಮಾರು ಪರವಾಗಿಲ್ಲ ಕಥೆಗಳು, ನಮ್ಮನ್ನು ಕಾಯೋರು ಬನ್ನಿ, ನಮಗೂ ಮೂರು ಮೂರು ಕಥೆಗಳಿರೋದು. ಓಕೆ ಬ ಈಗೇನಾಗಿದೆ ಬರ್ತಾ ಬರ್ತಾ ಅಂತಂದರೆ harikathe ಅನ್ನೋದು ಶೂನ್ಯ ಆಗ್ಕೂತಿದೆ, ಎಲ್ಲೂ ಇಲ್ಲ. ಯಾವ ಕಥೆಗಳು ಯಾವ ಒಂದು ಪೆಂಡಾಲ್, ಆಗ ಹಿಂದಿನ ಪೆಂಡಾಲ್ ದೊಡ್ಡ ದೊಡ್ಡ ಪೆಂಡಾಲ್ಗಳಲ್ಲೆಲ್ಲ ಈಗ ಅವರೆಲ್ಲ ಹೊರಟೋದ್ರೇನೋ, ಈಗೆಲ್ಲ ಅಲ್ಲಿ ಹರಿಕಥೆಗಳೇ ನಡೀತಿಲ್ಲ. ಗಣಪತಿ ಹಬ್ಬ ಅಂದರೆ ಅಲ್ಲೊಂದು ಇಲ್ಲೊಂದು ಗಣಪತಿ ಕೂರಿಸೋರು harikathe ಮಾಡಿಸ್ತಾರೆ. ಜನ ಅಂತೂ ನಾವು ಹೋಗಿ ಕರಿಬೇಕು, ದಾಸರು ಬಂದಿದ್ದೀವಿ ಬನ್ನಿ ಕಥೆ ಮಾಡ್ತೀವಿ, ಬೇಗ ಆದಷ್ಟು ಬೇಗ ಬನ್ನಿ ಅಂತ ನಾವು ಕರಿಬೇಕು. ಅಂಥ ಕಾಲಕ್ಕೆ ಬಂದು ಮಕ್ಕಳಿಗಂದ್ರೆ harikathe ಅಂದರೆ ಏನು ಅಂತಲೇ ಗೊತ್ತಿಲ್ಲ. ನಾವು ತಾಳ ತಗೊಂಡು ಗಣಸ್ತುತಿ ಧಿಮೆ ಕಿಟ್ಟ ಧಿಮೆ ಕಿಟ್ಟ ವಾದ್ಯ ಮೃದಂಗ ಅಂತಿದ್ದಾಗೆ ವಾದ್ಯ ಎಲ್ಲ ಶುರು ಆಗ್ತಿದ್ರೆ ಅವ್ರಿಗೇನೋ ಆಶ್ಚರ್ಯ, ಆ ಅವ್ರು ಏನಿದು, ಅವ್ರ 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 ಫೇಸು ಇದು ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ಬೇಕು, ಇದೇನಿದು ಮಕ್ಕಳಿಗೆ harikathe ಅಂದರೆ ಏನು ಅಂತಲೇ ಗೊತ್ತಿಲ್ವಾ ಅಂತ ಅಂತ ಭಾಳ ವಿಪರ್ಯಾಸ ಇದು. ನಮ್ಮ ಮಕ್ಕಳಿಗೆಲ್ಲ ನಮ್ಮ ಸನಾತನ ಧರ್ಮ ಏನಿದು, ನಮ್ಮ ಕಲೆ ಏನು, harikathe ಏನು ಅಂತಹದ್ದನ್ನು ನಾವು ಮುಂದುವರಿಸ್ದಿರಾ, ಅದನ್ನು ತೋರಿಸ್ಕೊಡ್ದಿರಾ ನಾವು ಮಕ್ಕಳಿಗೆ ಬೆಳೆಸ್ತಿದ್ದೀವಿ ಅಂದರೆ ಎಲ್ಲಿ ಹೋಗಿ ಮುಟ್ಟುತ್ತಿದ್ವು? ಬೇರೆ ಬೇರೆ ಕಲೆಗಳ ಬೇರೆ ಎಲ್ಲ ಕಲೆಗಳನ್ನು ಬಹಳ ಪ್ರೋತ್ಸಾಹ ಮಾಡ್ತಾರೆ, ಹರಿಕಥೆಗೆ ಪ್ರೋತ್ಸಾಹ ಇಲ್ಲ, ಸರ್ಕಾರದ ವತಿಯಿಂದನೂ ಇಲ್ಲ.
ಓ ಈಗ ಬಂದಿರೋ ಈ ಮೀಡಿಯಾದಲ್ಲಾದರೂ ಅಲ್ಲಲ್ಲಲ್ಲಿ ಹರಿಕಥೆಗಳನ್ನು ಹಾಕಿ ಆ ಮನೆ ಮಠಗಳಲ್ಲಿ ಕೂತ್ಕೊಂಡು ಕೇಳೋಂಥವ್ರಿಗಾದರೂ ಮಕ್ಕಳಿಗೆ ಇಂಥದ್ದನ್ನು ತೋರಿಸಿ ಇದು ಮುಂದುವರಿಸ್ಬೇಕು ಅಂತ ಒಂದು ಇಲ್ಲ ಅಂತಂದರೆ ಬಹಳ ಬೇಸರ ಆಗತ್ತೆ. ಇದು ಇಲ್ಲಿಗೆ ಮುಗಿದೋಗತ್ತಾ, ಈ ಪೀಳಿಗೆ ಇಷ್ಟಕ್ಕೆ ಮುಗಿದೋಗತ್ತಾ? ಎಷ್ಟು ಜನ ಕ್ಯಾಸೆಟ್ಗಳು ಈಗಲೂ ಇಟ್ಟಿದ್ದೀವಮ್ಮ, ಅದನ್ನು ಹಾಕ್ಕೊಂಡೇ ನಾವು ಮಲ್ಕೋ ಕೇಳೋದು. ನಮ್ಮ ತಾತ ಅವರೆಲ್ಲ ಕೇಳ್ತಿದ್ರು, ಅವ್ರ ಜೊತೆ ನಾವು ಕೇಳ್ತಿದ್ವಿ. ಈಗ ಮಕ್ಕಳಿಗೆಲ್ಲ ಅದೇನು ಅಂದರೆ ಕ್ಯಾಸೆಟ್ ಇಲ್ಲ ಬಿಡಿ, ಸಿ ಡಿ ಬಂತು, ಈಗ ಸಿ ಡಿನೂ ಇಲ್ಲ, ಈಗೆಲ್ಲ ಏನೇನು ಮುಂದುವರೆದ ಕಾಲ ಮುಂದುವರಿಲಿ, ಕಾಲ ಮುಂದುವರೆದಕ್ಕೆ ನಾವೇನು ಹೇಳಲ್ಲ. ಹೋಗ್ತಿದ್ದಂಗೆ ಅದನ್ನು ನಮ್ಮ ಹಿಂದಿನದೇನು ಸಂಸ್ಕೃತಿ ಇದೆಯೋ ಅದನ್ನು ಬಿಡಬಾರ್ದಲ್ವ ನಾವು, ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಬೇಕು. ನಾವು ಆದಷ್ಟು ಶ್ರಮ ಪಡ್ತಿದ್ದೀವಿ, ದುಡ್ಡಿಗಾಗೇ ಏನೂ ಇಲ್ಲ, ಹರಿಕಥೆಗಳು ಉಳೀಲಿ, ನಮ್ಮ ಧರ್ಮ ಉಳೀಲಿ ಅಂತ ಅಲ್ಲಲ್ಲಿ ಅಲ್ಲಲ್ಲಿ ನಾವು ಆದಷ್ಟು ಪ್ರಚಾರ ಮಾಡ್ತಿದ್ದೀವಿ. ಇದು ಸ್ವಲ್ಪ ಗಮನ ತಗೋಬೇಕು, ಸರ್ಕಾರದವರು ತಗೋಬೇಕು. ಆದಷ್ಟು ನಮ್ಮ ಯಾವ ಯಾವುದು ಮಂಡಳಿಗಳಿದೆಯೋ, ದೊಡ್ಡ ದೊಡ್ಡ ಮಂಡಳಿ ದೇವಸ್ಥಾನಗಳು ಈಗೆಲ್ಲ ಏನು ಚೆನ್ನಾಗಾಗಿದೆ ಕ್ಷೇತ್ರಗಳು, ಎಲ್ಲ ಸ್ಥಳಗಳ ಯಾವ್ಯಾವ ದೊಡ್ಡ ದೊಡ್ಡ ಸ್ಥಳ ಇದೆಯೋ ಅಲ್ಲಲ್ಲೆಲ್ಲ ಹರಿಕಥೆಗಳು ಇಡಿಸ್ಬೇಕು. ಅದಕ್ಕೆ ಸಮಯ ತಗೊಂಡು ಇಟ್ಟು ಇದನ್ನು ಮುಂದುವರಿಸಿದ್ರೆ ನಮ್ಮ ಧರ್ಮ ನಾವು ಬಿಟ್ಟಿಲ್ಲಪ್ಪ, ನಡ್ಕೊಂಡು ಹೋಗುತ್ತೇನೆ, ಎಲ್ಲೂ ಹೋಗಲ್ಲ. ಅದು ಹೋಗ್ತಿದ್ದಾಗೆ ಪುನರಾವರ್ತಿ ಬರಬೇಕು, ಅಲ್ಲೇ ನಿಲ್ವ ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಅದು. ಅಲ್ಲಿವರೆಗೂ ಭಾಳ ಅಷ್ಟು ಹಾಳಾಗಿ ಹೋಗ್ಬಿಡ್ತಾರೆ ಮಕ್ಕಳೆಲ್ಲ. ಈಗ ಆಗ ಹಾಳಾಗೋಗಿರೋದೇ ಸಾಕು, ಇನ್ನು ಅದು ಆಗದೀರ ಹರಿಕಥೆಗಳನ್ನು ಉಳಿಸಿ ನಮ್ಮ ಧರ್ಮ ಎಲ್ಲ ಬೆಳೆಸಿದರೇನೆ ನಮ್ಮ ಸಂಸ್ಕೃತಿ ಏನು ಅಂತ ಮುಂದುವರಿ ಹೋಗೋಕ್ಕೆ ಸಾಧ್ಯ ಆಗತ್ತೆ. ಐರಾವತದ ಕಥೆ ಹೇಳಿ ಮೇಡಮ್ ಅಂತಿದ್ರು ಆಗೆಲ್ಲ ಬರೋರು. ಐರಾವತ ಬರ್ತಿತ್ತಲ್ಲ ಆ ಕಥೆ ಹೇಳಿ. ಯಾವ್ದು ಐರಾವತದ ಕಥೆ ಅಂದರೆ ಗಜಗೌರಿ ವ್ರತ. ಇವನು ತಾಯಿ ನಾನು ಗಜಗೌರಿ ವ್ರತ ಮಾಡಬೇಕು ಅಂತಂದಾಗ ಅರ್ಜುನ ಹೇಳ್ತಾನೆ, ಅಮ್ಮ ಬರೀ ಮರಳಿನಿಂದ ನೀನೇನಮ್ಮ ಗಜಗೌರಿ ಮಾಡ್ತೀಯ, ನಿಜವಾದ ಐರಾವತ ಸುರಲೋಕದಿಂದ ತರಿಸ್ತೇನೆ, ಐರಾವತ ಕಾಮಧೇನು ಕಲ್ಪವೃಕ್ಷಗಳನ್ನೆಲ್ಲ ಭುವಿಗಿಳಿಸಿ ನಾನು ನಿನ್ನ ಕೈನಲ್ಲಿ ನಿಜವಾದ ಗಜಗೌರಿಯ ವ್ರತವನ್ನು ಆಚರಣೆ ಮಾಡಿಸ್ತೀನಿ. ಎಲ್ಲವನ್ನ ನಿಜವಾದದ್ದನ್ನೇ ತರಿಸ್ತಾನೆ, ನಿಜವಾದ ಐರಾವತವನ್ನು ತರಿಸ್ತಾನೆ, ಗೌರಿಯನ್ನ ತಾನು ಪ್ರತಿಷ್ಠಾಪನೆಯನ್ನು ಮಾಡಿಸ್ತಾನೆ. ಏನು ಮಂಗಳಾಂಗಿಯರು ಸುವಾಸಿನಿಯರು ವಾಗಿನ ದ್ರವ್ಯಗಳನ್ನೆಲ್ಲ ತೆಗೆದುಕೊಂಡು ಬಂದಿರ್ತಾರೆ, ಋತ್ವಿಕರು ಹವನ ಹೋಮಾದಿಗಳನ್ನೆಲ್ಲ ಮಾಡ್ತಿರ್ತಾರೆ. ವೈಭವೋಪೇತವಾಗಿ ಗಜಗೌರಿಯ ವ್ರತವನ್ನ ಸಾಂಗವಾಗಿ ನೆರವೇರಿಸ್ತಾಳೆ ತಾಯಿ. ಏನು ಎಲ್ಲರೂ ಅದನ್ನು ಕೇಳ್ತಿದ್ರು ಅಂದರೆ ನಿಜವಾಗ್ಲೂ ಅಲ್ಲಿ ನಾವು ಇರ್ತಿದ್ವೇನೋ ಗಜಗೌರಿ ವ್ರತದ ಆ ಒಂದು ಸ್ಥಳದಲ್ಲಿ ಅನ್ನೋ ಅಷ್ಟರ ಮಟ್ಟಿಗೆ ಹರಿಕಥೆಗಳು ನಡೆಯುತ್ತಿತ್ತು. ಜನನೂ ಹಾಗೆ ಕೇಳೋರು, ಹೇಳೋರು ಹಾಗೆ ಇರ್ತಿದ್ರು. ಈಗ ಕೇಳೋರು ಇಲ್ಲ, ಹೇಳೋರಂತೂ ನಾವಿದ್ದೀವಿ, ಹರಿದಾಸರಿದ್ದೀವಿ. ಕೇಳಿ, ದಯಮಾಡಿ ಹರಿಕಥೆಗಳನ್ನು ಕೇಳಿ ಅಂತ ಈ ಮೂಲಕ ಬೇಡ್ಕೊಳ್ತೀವಿ ನಿಮ್ಮನ್ನು.